ಓಂ ನಮಃ ಶಿವಾಯ. ಸಂಯಮವಾಣಿ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಪಾತಂಜಲ ಯೋಗ ಸೂತ್ರದಲ್ಲಿ ಬರುವ ಸಮಾಧಿಪಾದ ಮತ್ತು ಸಾಧನ ಪಾದದ ಬಗ್ಗೆ ಕೆಲವು ವಿಷಯಗಳನ್ನು, ಮಾಹಿತಿಗಳನ್ನು ಹಂಚಿಕೊಂಡೆವು. ಇದೀಗ ವಿಭೂತಿ ಪಾದ ಮತ್ತು ಕೈವಲ್ಯ ಪಾದದ ಬಗ್ಗೆ ಮಾಹಿತಿಯನ್ನು ಪಡೆಯೋಣ. ವಿಭೂತಿ ಪಾದದಲ್ಲಿ ಸ್ಥೂಲ ಸೂಕ್ಷ್ಮಾದಿ ವಿಷಯಗಳ ಸಾಕ್ಷಾತ್ಕಾರದಿಂದ ದೊರೆಯುವ ಸಿದ್ಧಿಗಳ ವಿವರಣೆ ಸಿಗುವುದು. ಧಾರಣಾ, ಧ್ಯಾನ, ಸಮಾಧಿ ಈ ಮೂರರ ಏಕಾತನತೆಯೇ ಸಂಯಮ, ತ್ರಯಮೇಕತ್ರ ಸಂಯಮ. ಯಾವುದೇ ವಸ್ತು, ವಿಚಾರ, ಪದಾರ್ಥ ಅಥವಾ ಪ್ರಕಾಶವಾಗಲಿ ಅದರ ಮೇಲೆ ಸಂಯಮನ ಮಾಡುವುದರಿಂದ ಜ್ಞಾನವು ಸ್ಫುರಿಸುವುದು. ಆ ಜ್ಞಾನವೇ ಶಕ್ತಿ. ಹೀಗೆ ಯೋಗಿಯು ಸಂಯಮನದಿಂದ ಶಕ್ತಿಯನ್ನು ಪಡೆದು ಪವಾಡ ಪ್ರತ್ಯಕ್ಷಗಳನ್ನು ಮೆರೆಯುವನೆಂಬುದರ ಬಗ್ಗೆ ವರ್ಣನೆಯು ಈ ಒಂದು ವಿಭೂತಿ ಪಾದದಲ್ಲಿ ದೊರೆಯುವುದು. ಕೈವಲ್ಯ ಪಾದದಲ್ಲಿ ಮಲವಿಕ್ಷೇಪ ಆವರಣಾದಿಗಳು ಅಳಿದು ನಿರ್ಮಲವಾದ ಆತ್ಮನು ಬೆಳಗುವನೆಂಬುದರ ಬಗ್ಗೆ ವಿವೇಚನೆ ಇದೆ. ಯೋಗ ಸಾಧನೆಯ ಸಮಯದಲ್ಲಿ ಚಿತ್ತ ಹಾಗೂ ಆತ್ಮ, ಪ್ರಕೃತಿ ಹಾಗೂ ಪುರುಷ ಇವುಗಳ ಯಥಾರ್ಥ ಜ್ಞಾನವನ್ನು ಮಾಡಿಕೊಳ್ಳಬೇಕು. ಪುರುಷನು ಪ್ರಕೃತಿಯ ಪ್ರಭುವೆಂದು, ಆತ್ಮನು ಚಿತ್ತದ ಒಡೆಯನೆಂದು ನಿಶ್ಚಯ ಜ್ಞಾನವಾದವನಿಗೆ ಆತ್ಮನ ಅಸ್ತಿತ್ವದಲ್ಲಿ ಸಂದೇಹ ಉಂಟಾಗುವುದು. ಈ ನಿಶ್ಚಯ ಜ್ಞಾನವು ಆತ್ಮಜ್ಞಾನದಲ್ಲಿ ಪರಿಣಮಿಸಿತೆಂದರೆ ಆಗ ಜ್ಞಾನವು ಅನಂತವಾಗಿಯೂ ಜ್ಞೇಯವು ಅಲ್ಪವಾಗಿಯೂ ಪ್ರತೀತಿಯಾಗುವುದು. ಅದೇ ಕಾಲಕ್ಕೆ ಪ್ರಕೃತಿಯ ಪರಿಣಾಮಕ್ರಮ ನಿಂತು ಕಾರಣ ಶರೀರವು ಶೂನ್ಯವಾಗುವುದು. ಆತ್ಮನು ತನ್ನ ಆನಂದ ಸ್ವರೂಪದಲ್ಲಿ ಅವಸ್ಥಾನವನ್ನು ಪಡೆಯುವನು. ಇದೇ ಕೈವಲ್ಯ. ಪುರುಷಾರ್ಥ ಶೂನ್ಯಾನುಗುಣ ನಾಂ ಪ್ರತಿಪ್ರಸವ ಕೈವಲ್ಯಂ ಸ್ವಪ್ರತಿಷ್ಠಾವ ಚಿತಿಶಕ್ತಿರಿತಿ. ಈ ಸೂತ್ರದಿಂದ ಯೋಗ ಸೂತ್ರವು ಕೊನೆಗೊಳ್ಳುವುದು. ಪುರುಷನಿಗೆ ಭೋಗ ಮತ್ತು ಮೋಕ್ಷವನ್ನು ಪ್ರಾಪ್ತ ಮಾಡಿಕೊಟ್ಟುದರಿಂದ ತ್ರಿಗುಣಿಗಳಿಗೆ ಮತ್ತೇನಾದರೂ ಸಾಧಿಸಿಕೊಡುವ ಅವಶ್ಯಕತೆ ಉಳಿಯಲಿಲ್ಲವಾದ್ದರಿಂದ ಆ ಸತ್ವಾದಿ ತ್ರಿಗುಣಗಳು ಪುರುಷಾರ್ಥದಿಂದ ಶೂನ್ಯವಾಗಿ ತಮ್ಮ ಉಪಾದಾನ ಕಾರಣವಾದ ಪ್ರಕೃತಿಯಲ್ಲಿ ವಿಲೀನವಾಗುವವು. ಆಗ ಚೇತನ ಪುರುಷನು ಅವಿದ್ಯಾನಾಶವಾದುದರಿಂದ ವೃತ್ತಿಗಳೊಡನೆ ತಾದಾತ್ಮ್ಯವನ್ನು ಪಡೆಯದೆ ತನ್ನ ಚಿತ್ ಸ್ವರೂಪದಲ್ಲಿ ಪ್ರತಿಷ್ಠವಾಗುವನು. ಇದುವೇ ಕೈವಲ್ಯ. ಯೋಗ ಪರಂಪರೆಯಲ್ಲಿ ಹಲವಾರು ಯೋಗಗಳ ಉಲ್ಲೇಖವಿದ್ದರೂ ಹಠಯೋಗ ಮತ್ತು ರಾಜಯೋಗಗಳು ಮಹತ್ವವಾದವೆಂದು ಪರಿಗಣಿಸಲಾಗಿದೆ. ಹಠಯೋಗವು ಸಕೀಲವನ್ನು ತಿಳಿಸಿದರೆ ಪಾತಂಜಲ ಯೋಗ ಸೂತ್ರವು ರಾಜಯೋಗದ ರಹಸ್ಯವನ್ನು ಬೋಧಿಸುತ್ತದೆ. ವೃತ್ತಿಗಿಂತ ಪ್ರಾಣವು ಅಧಿಕವೆಂದು, ವೃತ್ತಿಯ ಪ್ರಾಣವನ್ನು ಹಿಂಬಾಲಿಸುವುದೆಂದು ಹಠಯೋಗ ಹೇಳಿದರೆ, ಪ್ರಾಣಕ್ಕಿಂತ ವೃತ್ತಿಯು ಅಧಿಕವೆಂದು, ಪ್ರಾಣವು ವೃತ್ತಿಯನ್ನು ಹಿಂಬಾಲಿಸುವುದೆಂದು ರಾಜಯೋಗವು ತಿಳಿಸುವುದು. ಪ್ರಾಣ ನಿರೋಧವು ಹಠಯೋಗದ ತಿರುಳಾದರೆ ವೃತ್ತಿ ನಿರೋಧವು ರಾಜಯೋಗದ ರಹಸ್ಯವಾಗಿರುತ್ತದೆ. ಓಂ ನಮಃ.